ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡಾಕುಂತೇನಿ, ನನ್ನ ವಿಶೇಷತೆ ಏನೈತಿ ಇವತ್ತಿನ ವಿಡಿಯೋದಾಗ ಅಂತ ತೋರಿಸ್ತೇನೆ, ನೋಡೋಣ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನೋಡೋಣ ಅಂತ. ಈಗ ನೋಡಿರಿ, ನಾ ಇವತ್ತು ಬರೀ ಸಿಂಪಲ್ಲಾಗಿ ಅನ್ನ ರಸಮ್ ಮಾಡಿ ಒಂದೆರಡು ಹಪ್ಪಳ ಕರಿಬೇಕು ಅಂದ್ಕೊಂಡೇನು ಅಷ್ಟೇ. ಈಗ ಇಲ್ಲಿ ಅನ್ನ ಮಾಡೇನಿ, ಈಗ ಇಲ್ಲಿ ಈಗ ಅನ್ನ ಮಾಡಿದೆ. ಈಗ ಇಲ್ಲಿ ಒಂದು ಐದು ಟೊಮೆಟೊ ಕುದಿಸಿ ಸಿಪ್ಪೆ ಎಲ್ಲ ತೆಗೆದು ಅದನ್ನ ಮಿಕ್ಸಿ ಮಾಡಿ ಇಟ್ಕೊಂಡೇನಿ, ರುಬ್ಬಿಟ್ಕೊಂಡೇನಿ. ಇಲ್ಲೇ ಸ್ವಲ್ಪ ಎಣ್ಣೆಕಾಯಿ ಹಾಕಿಟ್ಟು ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಒಗ್ಗರಣೆ ಹಾಕೇನಿ ಈಗಾಗಲೇ. ನಂಗೆ ಲಕ್ಷಣ ಬರಲಿಲ್ಲ ವಿಡಿಯೋ ಮಾಡ್ಬೇಕಂತ, ಆಮೇಲೆ ನೆನಪಾತ ಭಾಳ ದಿನ ಆತು ವಿಡಿಯೋ ಮಾಡಿಲ್ಲ, ಮಾಡೋಣ ಅಂಥೇಳಿ. ಅದಕ್ಕೆ ಮತ್ತೀಗ ಇದನ್ನು ಮಾಡಾಕುಂತೆ. ಈಗಿಲ್ಲೇ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಣ್ಣೆಕಾಯಿ ಹಾಕಿಟ್ಟು ಇದನ್ನ ಒಗ್ಗರಣೆ ಹಾಕೇನಿ. ಈಗ ಅದಕ್ಕೆ ಅದಕ್ಕೆ ಇದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಆಮೇಲೆ ಅರ್ಶಿನ ಪುಡಿ, ನಂತರ ಖಾರ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ತೇನೆ. ಆಮೇಲೆ ರಸಂ ಪೌಡ್ರ್ ಹಾಕ್ತೇನೆ. ಇಷ್ಟು ಹಾಕಿ ಮೇಲೆ ಒಂದಿಷ್ಟು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನಿ. ಕೊತ್ತಂಬರಿ ಇದಕ್ಕೆ ಉದುರಿಸ್ಬಿಡ್ತೇನೆ, ರಸಮ್ ರೆಡಿ ಆಕತಿ. ನಂತರ ಒಂದು ಸ್ವಲ್ಪ ಹಪ್ಪಳ ಕರಿಬೇಕು ಅಂದ್ಕೊಂಡೇನಿ. ಬರೀ ಅನ್ನ ರಸಮ್ ಅಷ್ಟು ಚಲೋ ಆಗಂಗಿಲ್ಲ ಅಂತಂದು ಅದಕ್ಕೆ ಒಂದಿಷ್ಟು ಹಪ್ಪಳ ಕರ್ಕೊಂಬಿಟ್ರೆ ಅನ್ನ ರಸಮ್ಮು ಹಪ್ಪಳ, ನಂತರ ಉಪ್ಪಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡಿದ್ರಾತ. ಎಲ್ಲ ದಿನಾಲು ಈಗ ಹಬ್ಬದ ಅದು ಇದು ಮಾಡಿ ಮಾಡಿ ಬೇಜಾರಾಗೈತೆ ಅಂಥೇಳಿ ಇವತ್ತು ಬರೀ ಅನ್ನ ರಸಮ್ ಅಷ್ಟೇ ಮಾಡ್ಕೊಂಡು ಉಣ್ಣುನು, ಅದ್ರ ಜೋಡಿ ಒಂದೆರಡು ಹಪ್ಪಳ ಕರ್ಕೊಂಡ್ರಾತ ಅಂತಂದು ವಿಚಾರ ಮಾಡಿ ಈಗ ಅನ್ನ ಮಾಡಿದೆ. ಈಗ ರಸಮ್ ಒಗ್ಗರಣೆ ಹಾಕ್ತೇನೆ, ಆಮೇಲೆ ಹಪ್ಪಳ ಕರಿತೇನೆ. ಈಗೆಲ್ಲ ರೆಡಿ ಆಯ್ತು ನೋಡಿರಿ. ಈಗ ಇದಿಷ್ಟು ಅನ್ನ ಅನ್ನಕ್ಕೂ ರೆಡಿ ಆಯ್ತು, ಇಲ್ಲೇ ರಸಮ್ಮು ರಸಮ್ಮನ್ನು ರೆಡಿ ಆಯ್ತು. ಆನಂತರ ಇಲ್ಲೇ ಇಷ್ಟು ಇಷ್ಟು ಹಪ್ಪಳ ಕರ್ದೇನಿ, ಇಲ್ಲೇ ತುಪ್ಪ, ಉಪ್ಪಿನಕಾಯಿ. ಇಷ್ಟ ಸಿಂಪಲ್ ಈಗ ಊಟ ನಮ್ಮದು ರಾತ್ರಿ. ಯಾಕಂದ್ರೆ ಮಧ್ಯಾಹ್ನದಾಗ ಬೆಳಗ್ಗೆ ಇಡ್ಲಿ ವಡೆ ಅದೆಲ್ಲ ಮಾಡ್ಕೊಂಡು ತಿಂದ್ವಾ, ಮಧ್ಯಾಹ್ನನೂ ಸ್ವಲ್ಪ ಚಪಾತಿ ಅದು ಮಾಡ್ಕೊಂಡು ತಿಂದಿದ್ವಾ. ಹೀಗಾಗಿ ಈಗ ರಾತ್ರಿ ಏನು ಬೇಡ, ಅಷ್ಟೇ ಇರಲಿ, ಇಷ್ಟೇ ಇರಲಿ ಸಿಂಪಲ್ಲಾಗಿ ಅಂಥೇಳಿ ಅದೊಂದಿಷ್ಟು ಅನ್ನ, ಅದು ಟೊಮೆಟೊ ರಸಮ್ಮು, ಅದ್ರ ಜೊತೆಗೆ ಒಂದಿಷ್ಟು ಹಪ್ಪಳ, ಉಪ್ಪಿನಕಾಯಿ, ತುಪ್ಪ ಹಾಕ್ಕೊಂಡು ಊಟ ಮಾಡೋದು ನೋಡಿರಿ. ಇಷ್ಟ ಸಿಂಪಲ್ಲಾಗಿ ಯಾವಾಗಾರ ಎಲ್ಲ ಕೆಲಸ ಮಾಡಿ ಮಾಡಿ ಬೇಜಾರಾಗಿತ್ತಂದ್ರೆ ಸಿಂಪಲ್ಲಾಗಿ ಇಷ್ಟ ಈ ರೀತಿ ಟ್ರೈ ಮಾಡಿರಿ ನೀವು. ಬಿಸಿ ಬಿಸಿ ಅನ್ನ, ತುಪ್ಪ, ಅದಕ್ಕೆ ರಸಮ್ಮು, ಸೈಡ್ಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಇಟ್ಕೊಂಡು ಒಂದೆರಡು ಹಪ್ಪಳ ಹಾಕ್ಕೊಂಡು ಊಟ ಮಾಡಿಬಿಟ್ರೆ ಮುಗಿದು ಹೋಕತ್ ನೋಡಿರಿ. ಇದು ಬೇಜಾರೂ ಆಗಂಗಿಲ್ಲ, ಟೈಮು ಭಾಳ ಹಿಡಿಯಂಗಿಲ್ಲ. ಒಂದು ಅರ್ಧ ಗಂಟೆ ಒಳಗೆ ಇಷ್ಟೆಲ್ಲ ಮಾಡ್ಬೋದು. ಎಲ್ಲ ಕೆಲಸ ಮಾಡಿ ಮಾಡಿ ಬೇಜಾರಾಗಿತ್ತು, ರೊಟ್ಟಿ ಪಲ್ಯ ಅದೆಲ್ಲ ಎಲ್ಲಿ ಜೋಡ್ಸೋದು ಬಿಡು ಅಂತ ವಿಚ ತಲೆಯಾಗ ವಿಚಾರ ಬಂತಂದ್ರೆ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಬೋದು ನೋಡಿರಿ. ನೀವು ಒಂದು ಸಲ ಈ ರೀತಿ ಮಾಡಿರಿ.